ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೇವೆ ರೀ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ ಬೆಳಗ್ಗೆಯಿಂದ. ಇವತ್ತು ರಾತ್ರಿ ಬೆಳಗ್ಗೆ ಮುಂಜಾನೆ ಮಳೆ ಆದಂಗೆ ಆಗೈತೆ ರೀ. ಫುಲ್ ಹವಾ ಐತಿ, ಮಾಡೈತಿ. ಇವತ್ತು ಫುಲ್ ಮಳೆ ಐತೆ ಅಂತಲೂ ಕೊಟ್ಟರು ವೆದರ್ ಒಳಗೆ. ನೋಡ್ಬೇಕು ಏನೇನು ಆಕೈತಿ ಅಂತೇಳಿ. ಈಗ ನಾವು ಬೆಳಗ್ಗೆ ಎದ್ದಾಗಿಂದ ಎಲ್ಲ ಡೈಲಿ ರೂಟೀನ್ ಮಾಡಿಕೊಂಡು ಈಗ ಲಾಗ್ ಶುರು ಮಾಡ್ಕೊಂಡೀನಿ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಆಕೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇನ್ನೊಂದು ಏನಂದ್ರೆ, ಇವತ್ತು ನಾಷ್ಟ ಇನ್ನೂ ಆಗಿಲ್ಲ ರೀ. ಟೈಮ್ ಐತಿ ಕರೆಕ್ಟ್ 9:30. ಯಾಕಂದ್ರೆ ನಿನ್ನೆನೂ ಮಳೆ ಇತ್ತು ರೀ ರಾತ್ರಿ. ಅಂದ್ರೆ ಸಂಜೆ ಬೆಳಗ್ಗೆ ರಾತ್ರಿ ಎಲ್ಲ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿ ಮಕ್ಕೊಳೋ ಟೈಮ್ನಾಗ ಮಳೆ ಇತ್ತು. ಹಂಗೆ ಬಾಣೆ ಏನು ತಿಕ್ಕಿದ್ದಿಲ್ಲ, ಅದಿಷ್ಟು ಮುಂಜಾನೆ ಇಷ್ಟು ರಾತ್ರಿ ಮಾಡೋ ಕೆಲಸ ಮುಂಜಾನೆ ಬಿತ್ತು. ಹಂಗೆ ಇವತ್ತು ಲೇಟ್ ಆಗ್ಬಿಡ್ತು. ಹಂಗೆ ಸ್ವಲ್ಪ ನಾನು ಹೇಳಿದ್ನಲ್ಲ ಮೊನ್ನೆ ಸ್ಕಿನ್ ಅಲರ್ಜಿ ಆಗೈತೆ ಅಂತೇಳಿ, ಇಲ್ಲೆಲ್ಲ white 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 dots ಆಗಿತ್ತು. ಅವ್ರು ಡಾಕ್ಟ್ರಿಗೆ ಹೋಗಿ ತೋರಿಸಿದಾಗ ಸ್ಕಿನ್ ಸ್ಪೆಷಲಿಸ್ಟ್ ಕಡೆ ಅವ್ರು ಬಿಸಿಲಿಗೆ ಆಗೈತೆ ಅಂತ ಹೇಳಿದ್ರು ನನಗೆ. ಹಾಗಾಗಿ ಅದು ಔಷಧಿ ತರಕ ಆಗಿದ್ದಿಲ್ಲ ರೀ. ಇಷ್ಟು ಗಣೇಶನ ಹಬ್ಬದಾಗ ತೋರ್ಸ್ಕೊಂಡು ಬಂದ್ವಿ ನಾವು. ಅವ್ರ ಕಡೆನೇ ಇತ್ತು ಅದು. ಇದು ಫೈಲು ಎಲ್ಲ ಅಲ್ಲೇ ಇತ್ತು. ಅವತ್ತು ಅಚಾನಕ್ಕಾಗಿ ಫೋನ್ಪೇ ವರ್ಕ್ ಆಗಿದ್ದಿಲ್ಲ, ಹಂಗಾಗಿ ಮೆಡಿಸನ್ ತರೋಕ್ಕಾಗಿದ್ದಿಲ್ಲ. ಅಲ್ಲಿ ಇಟ್ಟವರು ನಿನ್ನೆ ತರೋಕ್ಕಾಯ್ತದು. ಅಷ್ಟು ದಿನ ಇಷ್ಟು ದಿನ ಆಯ್ತು ಗಣೇಶ ಹಬ್ಬ ಹೋಗಿ ಮತ್ತೆ ದಸರಾ ಹಬ್ಬ ಮುಗಿಯಕ್ಕೆ ಬರಾಕತೈತಿ. ಈಗ ನಿನ್ನೆ ತೊಗೊಂಬಂದು ಕೊಟ್ಟರು. ಅದನ್ನ ಒಂದು ಟ್ಯಾಬ್ಲೆಟ್ ಕೊಟ್ಟಾರಿ, ಅದು ಮತ್ತು ಕ್ರೀಮ್ ಅದಿಷ್ಟು ಹಚ್ಕೊಂಡ್ ಮಕ್ಕೊಂಡಿನಿ. ಟ್ಯಾಬ್ಲೆಟಿಗಂತೂ ಸಿಕ್ಕಾಪಟ್ಟೆ ನಿದ್ದೆ, ಎಚ್ಚರನ ಆಗಿಲ್ಲ. ಹೆಂಗೆ ಮುಂತನೂ ಒಂದು 6 ಗಂಟೆಗೆ ಎಬ್ಬಿಸೇನ್ರಿ ನಾನು. ಹ್ಞೂ ಕಣ್ಣು ಬಿಡ್ತೀನಿ, ಮತ್ತೆ ಮಕ್ಕೋತೀನಿ, ಎಚ್ಚರ ಆಕ್ಕೀನಿ, ಮತ್ತೆ ಮಕ್ಕೋತೀನಿ. ಹಂಗೆ ನಿದ್ದೆ, ಸಿಕ್ಕಾಪಟ್ಟೆ ನಿದ್ರೆ. ಆ ಟ್ಯಾಬ್ಲೆಟ್ ಸ್ಕಿನ್ನಿಗೆ ಏನಾದ್ರೆ ಅದನ್ನು ಕೊಟ್ಟಿರ್ತಾರೆ ಯಾವಾಗಲೂ. ನಮ್ಮ ಮನೆಗೆ ಯಾರಿಗೆ ಅಲ್ಲಿ ಆ ಟ್ಯಾಬ್ಲೆಟ್ ಸೇಮ್ ಕೊಡ್ತಾರೆ ಡಾಕ್ಟ್ರು. ಅದು ಮೋಸ್ಟ್ಲಿ ಇಚ್ಚಿಂಗಿಂದ ಅನ್ಸುತ್ತೆ ರೀ, ಎಲ್ರಿಗೆ ಅದೇ ಇರುತ್ತೆ ಟ್ಯಾಬ್ಲೆಟ್. ಅದಕ್ಕೆ ಹೆವಿ ಅಂದರೆ ಹೆವಿ ನಿದ್ದೆ ಪ್ರತಿ ಸಲ ನಾವು ಅಬ್ಸರ್ವ್ ಮಾಡೇವಿ. ಅದು ಅರ್ಧ ಅರ್ಧ ತೊಗೊಂಡು ಮಕ್ಕೊಂಡ್ರು ಇಷ್ಟು ನಿದ್ದೆ, ಇನ್ನು ಫುಲ್ ತೊಗೊಂಡಿದ್ರೆ ಎಷ್ಟೊತ್ತಿಗೆ ಹೇಳ್ತಿದ್ದೆ ನಂಗೆ ಗೊತ್ತಿಲ್ಲ. ಅರ್ಧ ಅರ್ಧ ತೊಗೊಂಡಿದ್ದೆ, ಒಂದು ಪುಟಾಣಿ ಗುಳಿಗೆ ಅದ್ರೊಳಗೆ ಅರ್ಧ ತೊಗೊಂಡ್ರೆ ಇಷ್ಟು ನಿದ್ದೆ ಮಂಬ್ರಿತ್ತು. ಅದಕ್ಕೆ ಎದ್ದಿದ್ದು ಎದ್ದಿದ್ದು 7:10ಕ್ಕೆ ಎದ್ದೀನಿ ರೀ. ನನ್ನ ಮಗ ಒಂದು ತಾಸು ಎಬ್ಬಿಸ್ಯಾನ ನನಗೆ, ಮಮ್ಮಿ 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 ಅಂದ್ಕೊಂಡು. ಹ್ಞೂ ಅಂತೀನಿ, ಹಿಂಗೆ ಆತರ. ಒಟ್ಟಿನಲ್ಲಿ ಲೇಟಾಗಿ ಎದ್ದು ಇವತ್ತೆಲ್ಲ ಕೆಲಸ ಲೇಟ್. 9:30 ಐತಿ, ಇನ್ನೂ ನಾಷ್ಟ ಆಗಿಲ್ಲ. ಬರೀ ಏನೇನು ಮಾಡೀನಿ ಅಂತ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ ಇವತ್ತು. ಹಾಗೆ ಇನ್ನೊಂದು ಏನು ಗೊತ್ತಾ, ಇವತ್ತು ಲೈಟ್ ಇಲ್ಲ ನಮ್ಮ ಮನ್ಯಾಗ. ಈಗ ಜಸ್ಟ್ ಹೋದು ನೀರು ಬಂದು ಮೋಟ್ರ್ ಹಚ್ಚಿದ್ದೆ. ಶುಕ್ರವಾರ ನೀರು ಬಂದು ಮೋಟ್ರ್ ಹಚ್ಚಿದ್ದೆ, ಕರೆಂಟ್ ಹೋಗ್ಬಿಟ್ಟೈತಿ. ಅಯ್ಯೋ ಮೇಲೆ ನೀರಿಲ್ಲ ನಮಗೆ ಈಗ. ಹಾಗಾಗಿ ಹೊರಗಡೆದು ಬ್ಯಾರಲ್ ಇಟ್ಟಿಲ್ಲ, ಅದನ್ನ ಫುಲ್ ತುಂಬಿಸೀನಿ, ಬುಟ್ಟಿ ಗಿಟ್ಟಿ ತುಂಬಿ ಇಟ್ಕೊಂಡು ನೋಡ್ಬೇಕು ಏನೇನು ಆಕೈತಿ. ಸಾಲ್ತವ ಇಲ್ಲ, ಒಂದು ಅರ್ಧನೂ ಬಂದಿಲ್ಲ ಅಂತ್ರಿ ಮೇಲೆ ಸಿಂಟ್ಯಾಕ್ಸ್. ಮನೆಗೆ ಹೋಗಿ ನೋಡಿ ಬಂದೆ, ನೀರು ಬರೋಕೆ ಕರೆಂಟ್ ಹೋಗೈತ್ರಿ. ಹಂಗಂದು ಎಷ್ಟು ನೀರೇ ಏರಿಲ್ಲ ಅದ್ರ ಮೇಲೆ. ಹಾಗಾಗಿ ಹೊರಗೆಲ್ಲ ತುಂಬಿಸ್ಕೊಂಡೀನಿ. ಏನೇನು ಐತೇನು ಇವತ್ತಿಂದು ಸಡಗರ ಎಷ್ಟಕ್ಕೆ ಬರ್ತೀನಿ ಕರೆಂಟ್ ಗೊತ್ತಿಲ್ಲ. ಈಗ ನಾವು ನಾಷ್ಟಾಕ ರೆಡಿ ಮಾಡಿ ಇಟ್ಟಿವ್ರಿ. ಮಸ್ತಾಗಿ ಹುಳಿ ಮಾಡಿಟ್ರಿ ರೀ, ಅವಲಕ್ಕಿ ಹುಳಿ ಯಜಮಾನ್ರಿಗೆ ತೊಗೊಂಡು ಹೋಗ್ಬೇಕಂತೇಳಿ ಜಾಸ್ತಿ ಮಾಡೀನಿ. ಈಗ ಇದನ್ನ ಅವಲಕ್ಕಿ ತೋರಿಸಿ ಬಿಸಿ ಬಿಸಿ ಕಲಿಸ್ತೀನಿ ರೀ. ಬಿಸಿ ಮಾಡಿ ಕಲಿಸಿ ಇವ್ರಿಗೆ ನಾಷ್ಟ ಕೊಟ್ಟು ನಾನು ನಾಷ್ಟ ಮಾಡಿಕೊಂಡು ಯಜಮಾನ್ರಿಗೆ ನಾಷ್ಟ ಕೊಟ್ಟು ಬರೋಣ ಅಂತ ಬರ್ರಿ. ಈಗ ನಾನು ನೋಡ್ರಿ ತಲೆನ ತಲೆನ ಅಂದಿಲ್ಲ ನೋಡ್ರಿ, ಕಷಾಯ ಮಾಡಿಟ್ಟು ತಣ್ಣಗಾಗೈತದ. ಇದನ್ನ ಬಿಸಿ ಇಟ್ಕೊಂಡು ಕುಡಿದು ಇವ್ರಿಗೆ ನಾಷ್ಟ ಕೊಟ್ಟು ಅಂಗಡಿಗೆ ಹೋಗ್ಬೇಕು. ಮನ್ವಿತ್ ಬಾರ ಇಲ್ಲಿ ಅಪ್ಪಾಜಿ. ಬಂದ್ಯಾ? ಇದು ನಾವು ಹೋಗೋದು ಬೆಟ್ಟ ಹಿಡ್ಕೊ. ಕತ್ಲ ಕತ್ಲ ಆಗ್ಬಿಟ್ಟೈತೆ ಅಡುಗೆ ಮನೆ. ಇಲ್ಲಿ ನಮ್ಮ ಮನೆ ನೋಡ್ರಿ ಹೆಂಗೆ ಅರ್ವಾರ ಇಬ್ರು ಈಗ ಸ್ವಚ್ಛ ಮಾಡಿದ್ದೆ ಎಲ್ಲನ ಎಲ್ಲನ ಹರ್ಕೊಂಡು ಕೂತಾರ. ವಾತಾವರಣ ನೋಡ್ರಿ ಹೊರಗೆ ಹೆಂಗೈತಿ. ಮೋಟ್ರದ್ದು ಇದು ವೈರ್ ಸತಿ ಕಿತ್ತಿಲ್ಲ ಇನ್ನು. ಬಂದ್ ಮಾಡಿದ್ರೆ ನಳ ಒಂಟ್ರ ಅಂಕಲ್ ಪೈಪ್ ಹಚ್ಕೊಂಡು ತುಂಬಿಸಿದ್ರು ಎರಡನ್ನು.
ಮಮ್ಮಿ,
ವಾ
ನೀರ್ ಹರಿಯಾಕ ಕುಂತೈತಿ.
ಹಾಂ, ಇರ್ಬಿಡು, ನೀರು ಹೋದು ಬಂದ್ ಮಾಡಿ ಅದಲ್ಲ ಮಾಡಿ ಅಲ್ಲ.
ನಾ ಬಂದ್ ಮಾಡೀನಿ ಇಲ್ಲಿ ಗೋಲಿನ ನೀರ್ ಎಷ್ಟೊತ್ತ.
ಅದು ಸಣ್ಣ ಹೋಲ್ ಐತಾ ಏನಾಗ ಎಷ್ಟಾಯ್ತು ನೋಡ್ರಿ. ಫುಲ್ಲು ಮೋಡ ಐತಿ ನೋಡ್ಬೇಕು, ಫುಲ್ ಮೋಡ ನೋಡ್ರಿ ಆಕಾಶ. ಈ ರೀತಿಯಾಗಿ ಐತಿ ವಾತಾವರಣ. ಬಿಟ್ಟಂಗೆ ಕಾಣಲ್ಲ ಇದು ಇವತ್ತು ಫುಲ್ ಮಳೆ. ಕಂದ ಆರ್ಸಿ ಹೋಗಮ್ಮ ಕಷಾಯ ಹಿಂಗಾರಿ ಬಿಸಿ ಇಡ್ತೀನಿ, ಕುಡಿಯೋದಿಲ್ಲ, ಹಿಂಗಾಗೈತಿ.
ಆಸಿದೆ.
ಸೇರೆಲ್ಲ ನೀರು ಹೋಗೇ ಬಿಟ್ಟರು. ಅದಕ್ಕೆ ಹಚ್ಚಿ ಏನು ಪ್ರಯೋಜನ ಇಲ್ಲ, ತೆಗೆದ್ಬಿಡ. ಸ್ನೇಹಿತರೆ ನೋಡ್ರಿ, ಸೇವ್ ಹಾಕ್ಕೊಂಡು ನಾವು ಅವಲಕ್ಕಿ ತಿನ್ನಾತ್ತೀವಿ. ಮನು ನಾನು ಒಂದು ಪ್ಲೇಟ್ನ ತಿನ್ನಾತೀವಿ.
ನಾನು ಪ್ಲೇಟ್ ತಿನ್ನ.
ನಿಮ್ಮ ಪ್ಲೇಟ್ನಾಗ? ಹ್ಞೂ.
ನನ್ನ ಪ್ಲೇಟ್ನಾಗ ಅದು ಸ್ವೀಟ್ ಐತಿ.
ಹ್ಞೂ, thank you.
ನನಗೂ ಕೊಡ. ಹ್ಞೂ, ನನಗೂ ಕೊಡ. ಇಲ್ಲ.
ಸಣ್ಣಗೆ ಜಿಟಿ ಜಿಟಿ ಐತ್ರಿ ಮಳೆ ಒಳಗೆ ಹೊರಗೆ. ಒಮ್ಮೆ ಬರುತ್ತಾ ಒಮ್ಮೆ ನಿಲ್ಲುತ್ತ, ಒಮ್ಮೆ ಬರ್ತಾ ಒಮ್ಮೆ ನಿಲ್ಲುತ್ತಾ.
ಇಲ್ಲ ಐತಿ ನೋಡಿ.
ಕರೆಂಟು ನೋಡ್ರಲ್ಲಿ, ನೀರು ಹೋದ್ವು ಕರೆಂಟ್ ಬಂದು ಹೆಂಗೈತಿ.
ಸ್ವೀಟ್ ಐತಿ. ತಲ್ ತಲ್.
ಬೇಗ ಬೇಗ ತಿನ್ರಿ, ಪಪ್ಪಾಗ ಆರ್ತ ಒಯ್ದು ಕೊಡಬೇಕು. ಫಾಸ್ಟ್ ತಿನ್ರಿ, ಆಟ ಆಡೋದು ಬಿಟ್ಟು. ಕೆಂಪು ಹೆಂಗಾಗ್ಯಾವ ಅವಲಕ್ಕಿ?
ತದು.
ಲೇ ಸುಮ್ ತಿನ್ನಲೇ, ಬರೀ ಆಟ ಆಡೋದು ಮಾಡ್ತೀಯಲ್ಲ. ಹೆಂಗಾಗಿ ಸೂಪರ್ ಆಗ್ಯಾವ? ಹಂಗಾಗಿ ಹ್ಞೂ ಹ್ಞೂ ಹಂಗಾತಾನೆ ಈಗ. ಹ್ಞೂ ಸೂಪರ್. ಸ್ನೇಹಿತರೆ, ಈಗ ನೋಡ್ರಿ ಹೊಂಟೀವಿ ನಾವು ಅಂಗಡಿಗೆ. ಜಡೆ ಹೆಂಗೆ ಹೆಂಗೆ ಹಾಕೊಂಬಿಟ್ಟೀನಿ, ಉಲ್ಟಾ ಉಲ್ಟಾ ಬೀಳಾಕತ್ತೈತೆ ಅದು, ಅದಕ್ಕೆ ಮುಂದೆ ಹಾಕೊಂಬಿಟ್ಟೀನಿ. ಹಿಂದೆ ಹಾಕೊಂಡ್ರೆ ಉಲ್ಟಾ ಬೀಳಾಕತ್ತೈತೆ. ಹಂಗಾಗಿ ನೋಡ್ರಿ ಅಲ್ಲಿ ಹಿಡ್ಕೊಂಡಿದ್ದು. ಹಾಯ್, ಸಿಟ್ಟು ಬಂದೈತ್ರಿ ಅವಂಗೆ, ಅಂತ ಬೈದೀನಿ. ಅಂಗಡಿಗೆ ಹೊಂಟೀವಿ, ಮಳೆ ಇರಲಿಲ್ಲ ಮತ್ತು ಮನೆ ಬಿಟ್ಟಾಗ ಅರ್ಧ ದಾರಿ ಬಂದೀವಿ ನಾವು, ಹನಿ ಚಲೋ ಐತೆ ಅಲ್ಲೇ. ಲಟ್ ಪಟ್ ಲಟ್ ಪಟ್ ನೋಡ್ರಿ. ಬೈತಾರೆ ಇವ್ರ ಪಪ್ಪ, ಇವ್ರ ಟೊಪ್ಪಿಗೆ ಬೇರೆ ಹಾಕೊಳ್ಳಿಲ್ಲ, ಸ್ವೆಟ್ರ್ ಇಲ್ಲ ಟೊಪ್ಪಿಗೆ ಇಲ್ಲ ಹಾಕೋರಿ ಅಂತಂದ್ರೆ ಹಂಗೆ ಬಂದ್ರೆ ಹಾಕೊಳ್ಳಾರ್ನ. ಮೊನ್ನೆ ಎಲ್ಲ ನೋಡ್ಬಿಟ್ಟಿವಲ್ಲ ಇವ್ರನ್ನ, ತಂಡ್ಯಾಗ ಬಿಟ್ರೆ ಏನಾಗತ್ತೆ ಅಂತೇಳಿ ಭಯ ರೀ. ಕೆಂಪಿ ಬೈಸನ್, ಹಾಂ ಪಪ್ಪ ಜೊತೆ ಬೈಸ್ಕ ಬಾ ಅಲ್ಲಿ. ಹಾಂ ಹಾಂ ಅಲ್ಲ ಹ್ಞೂ ಮೋಸ್ಟ್ಲಿ ಬೆಳಗ್ಗೆ ಮುಂಜಾನೆ ಆದಂಗೆ ಐತ್ರಿ. ಇವ ನೋಡ್ರಿ ನಾ ಹೇಳ್ತಿದ್ದೆಲ್ಲ ಎಲ್ಲ ಹಾಸ್ಟೆಲ್ಗಳು, ಗಿಡಗಳು ಚಂದ ಅದ ಇಲ್ಲಿ. ಯಾಕಂದ್ರೆ ಗೌರ್ಮೆಂಟ್ ಇದೈತಲ್ರಿ ಇದೆಲ್ಲ. ಈ ಕಡೆ KV office, ಈ ಕಡೆ ಹಾಸ್ಟೆಲ್ಸ್, ಗಿಡಗಳು ಜಾಸ್ತಿ ಅದಾವೆ ಇಲ್ಲಿ ಸ್ವಲ್ಪ. ಮತ್ತು ಮಿಡ್ಲ್ ಅಲ್ಲೆಲ್ಲ ಗ್ಯಾಪ್ ಆಗತ್ತಾ. ಸ್ಟೇಡಿಯಮ್ಗೆ ಐತಿ, ಇಲ್ಲೈತಿ ಅಲ್ಲ ಮನ. ನಮ್ಮ ಇದು ಯಾವ್ದು ಸಿಟಿ ಬಾಗಲಕೋಟೆಗಿಂತ ಈ ಕಡೆ ನವನಗರ ಗಿಡಗಳು ಜಾಸ್ತಿ ಇದೆ ಹೋಲ್ಸಿದ್ರೆ, ಅಲ್ಲಿ ಹೋಲ್ಸಿದ್ರೆ. ಅಲ್ಲಿದಾವಲ್ಲೇ ಬಜ್ಜಿ ಕಡಿಮೆ ಬಾಗಲಕೋಟೆ, ಹಳೆ ಬಾಗಲಕೋಟೆ.
ಮೀಡಿಯಮ್ ಅದು.
ಇವನು ಇದ್ದಾವ್ರಿ ಮೀಡಿಯಮ್ ಅದಾವಂತ. ನಡ್ರಿ ಬಿಡ ಬಿಡ ಮರೆ, ಹನಿ ಜೋರು ಬರತ್ತಿತ್ತು.
ನಾ ನೋಡಿನಿ, ನೀ ನೋಡಿ ಜಾಸ್ತಿ.
ಓಹೋ, ನೀ ಭಾಳ ನೋಡಿ ನನ್ಕು. ಹ್ಞೂ ಬರಿ ಬಿಡು, ನನ್ಕು ಮೊದ್ಲು ನೀನ ಬಂದಿ ಹಾಗಾದ್ರೆ ಬಾಗಲಕೋಟೆಗೆ ಅಲ್ಲ.
ನೋಡ್ರಿ, ಮಳೆ ಬರತೈತಿ, ಬೆಳಗಿಂದ ಮಳೆ ಹತ್ತೈತಿ ಇವತ್ತು. ಇವ್ರು ಈಗ ನಾಷ್ಟ ತೊಗೊಂಬಂದಾರ ನಮಗೆ. ನಾಷ್ಟ ತೊಗೊಂಬಂದು ಕೊಟ್ಟು ಇವರು ಮೇಡಮ್ ಅವ್ರ ಕಾಫಿ ಕುಡಿದ್ರು. ಇವರು ಟೋಸ್ಟ್ ತಿನ್ನಾಕತ್ತಾರ, ಚಾ ಮತ್ತು ಟೋಸ್ಟ್. ತಂಡಿ ಐತಲ್ರಿ, ತಂಡ್ಯಾಗ ಮಸ್ತ್ ಮಜಾ ಅದು. ನಮ್ಮನೆ ಟೋಸ್ಟ್ ಭಾರಿ ರೀ, ಇವೆಲ್ಲ ಭಾರಿ ಅದಾರ. ನಾಷ್ಟ ಏನು ತೊಗೊಂಬಂದಾರು? ಅವಲಕ್ಕಿ ತೊಗೊಂಬಂದಾರ ರೀ. ಇಲ್ಲೇ ಅವಲಕ್ಕಿ ತಿಂತೀನಿ. ಸ್ವಲ್ಪ ಗಿರಾಕಿ ಇರ್ತಂತೆ, ಎಲ್ಲಿ ಹೋಗಕ್ಕಾಗಿಲ್ಲ ಅಂತ ಅವ್ರ ಬಂದಾರ. ಕ್ಲೈಮೇಟ್ ಭಾರಿ ಮಸ್ತ್ ಅದ, ವೆದರ್.
ಸರಿ ಹಾಕೊಂಡ್ಬಿಟ್ಟು ನಾನು ಹಾಕ್ತೀನಿ ತಡಿ ಮಗನಿಗೆ ಚಾ ಅಂತ.
ಏನು ಬೇಕು? ಹ್ಞೂ, ಹಾಕು. ನಮ್ಮ ಹೆಣ್ಮಕ್ಳು ಕೆಲಸ ಮಾಡತ್ತಾರ ನೋಡ್ರಿ ಮನೆ ಅಂಗಡ್ಯಾಗ. ನಮ್ಮ ಮನೆಯವ್ರು, ನಮ್ಮ ಮನೆನೇ ಆಕಿ.
ಮಗನಿಗೆ ಟೋಸ್ಟ್ ಇದ್ದಕ್ ಆಗಲ್ದಂತ ಅದ್ರೊಳಗೆ.
ಹ್ಞೂ,
ಇದ್ರ ಬಂದ್ವಿ, ಕುಂತ ಕುಂತ್ವಿ ಕುಂತ ಕುಂತೀವಿ ರೀ ಆ ಅಂಗಡಿ ಒಳಗೆ. ಇದೇನು ಮಳೆ ನಿಂತಂಗೆ ಕಾಣಲಿಲ್ಲ, ಯಾಕಂದ್ರೆ ನಾವು ಹೋಗುವಾಗ ಹನಿ ಹೊಡಿತಂತ ಹೇಳಿದ್ನಲ್ಲ, ಅಲ್ಲಿ ಅಂಗಡಿ ಮುಟ್ಟತ್ಲೆ ಜೋರಾಗಿ ಚಲೋ ಆತೈತೆ ಮಳೆ. ಜೋರಂದ್ರೆ ಹಂಗೆ ದಬಾಶಿಲ್ರಿ, ಒಟ್ಟು ಲೊಟ್ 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 ಅಂತೀವಲ್ಲ ಆ ಥರ ಐತಿ ಮಳೆ. ನಾವು ಕರೆಕ್ಟ್ 11, 10, 10:30 ಐತಲ್ಲ ಕಂದು ಹೋದಾಗ, 10:30 11:30 ಒಂದು ತಾಸು ಕೂತೀವಿ ರೀ, ನಿಲ್ಲಿಲ್ಲ. ಹಂಗೆ ಯಜಮಾನ್ರು ಮತ್ತೆ ಕೆಲಸ ಮಾಡ್ದೆ ಇಲ್ಲ ಕುಂದಿರ್ತೇನೆ ಬಾ ಅಂತೇಳಿ ಬಂದು ಗಾಡಿ ಮೇಲೆ ಕುಂತ್ವಿ. ಅವನ ಒಂದು 2 ನಿಮಿಷ ಬಂದುಬಿಟ್ಟು ಹೋದರು. ಐತೈತಿ ಇವತ್ತು ಬಟ್ಟೆ ಇಲ್ಲ, ಬಾಂಡೆ ಇಲ್ಲ, ಇನ್ನು ಬಾಂಡೆ ಏನು ಭಾಳ ಇಲ್ಲ ರೀ, ನಾಷ್ಟದಷ್ಟು ಅದಾವು. ಈಗ ಮಧ್ಯಾಹ್ನದ ಅಡುಗೆ ತಯಾರಿ ಮಾಡ್ಬೇಕು ನಾವು. ಈ ಥರ ವೆದರ್ ಇದ್ದಾಗ ನಾನು ಹೇಳಿದ್ನಲ್ಲ ನಿಮ್ಗೆ ಮುಂಚೆನೇ, ನಂಗೆ ಇಂಥ ವೆದರ್ ಇದ್ರೆ ಕಾಫಿ ಅಥವಾ ಟೀ ಕುಡಿಯಬೇಕಂತ ಅನ್ನಿಸ್ತೈತಿ. ಇಲ್ಲಿ ಜೀರಿಗೆ ಕಷಾಯ ಕುಡಿಯೋದ್ರಿಂದ ನಾನು ಇಲ್ಲಿ ಮಾಡ್ಕೊಳ್ಳಲ್ಲ ಈಗ. ಆಮೇಲೆ ಅದು ಕುಡಿದ್ಮೇಲೆ ಹಿಂದೆಲ್ಲ ನಾನು ಬೇರೆ ಏನೋ ತಿನ್ನೋದು ಕುಡಿಯೋದು ಮಾಡಿದ್ರೆ ಅದು ವರ್ಕ್ ಆಗೋದಿಲ್ಲ. ಹಾಗಾಗಿ ನಾಷ್ಟ ಗೀಷ್ಟ ಮಾಡಿಕೊಂಡು ಆರಾಮ ಹೋಗಿ ಅವ್ರಿಗೆ ನಾಷ್ಟ ಕೊಡುವಾಗ ಕುಡಿದು ಬಂದ್ರೆ ಆಯ್ತು ಅಂತೇಳಿ ಭಾಳ ಬೆಳಗ್ಗೆ ಅಂದ್ಕೊಂಡಿದ್ದೆ. ಹಾಗಾಗಿ ಹೋಗಿ ನಾಷ್ಟ ಕೊಟ್ಟು ಕಾಫಿ ಮಾಡಿಸ್ಕೊಂಡು ಕುಡಿದು ಸ್ವಲ್ಪ ಹೊತ್ತಿದ್ದು ವಿಡಿಯೋ ಅಪ್ಲೋಡ್ ಮಾಡಿಕೊಂಡು ಬಂದು ನೋಡಿರಿ. ಈಗ ಆ ಕಡೆ ಹೋದ್ರೆ ಇಷ್ಟು ಕೆಲಸ ಆಗ್ತಾವೆ, ಒಂದು ಸರಿ ಹೋಗ್ಬೇಕು. ಅದು ಇಲ್ಲಿ ಮನೆಯೊಳಗೆ ಕೆಲಸ ನಿಲ್ತವೆ. ಯಾಕಂದ್ರೆ ಒಮ್ಮೆ ಹೋದ ನಂತರ 1.5 ತಾಸು ಹಿಂಗಾಗುತ್ತೆ. ಈ ಕೆಲಸ ಉಳಿತವು. ಎಷ್ಟೊತ್ತಿಂದ ಇಲ್ಲಿ ಬಂದು ಇದು ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನೆಟ್ವರ್ಕ್ ಬರೋದಿಲ್ಲ, ಒಂಚೂರು ಒಂಚೂರು ನೆಟ್ವರ್ಕ್ ಬರೋದಿಲ್ಲ. ಮೊದ್ಲು ನಾವು ಈ ಮನೆಗೆ ಬಂದು ಒಂದು ವರ್ಷದಾಗ ನಾ ಎಲ್ಲೂ ಹೋಗಿದ್ದಿಲ್ಲ ರೀ. ನಮ್ಮ ಮನೆ ಟೆರಸ್ ಮೇಲೆ ಇಲ್ಲ ಮೆಟ್ಲ ಮೇಲೆ ಕುಂತ್ರೆ ಆಗೋದು. ಆದ್ರೆ ಈಗೀಗಂತೂ ಭಾಳ ಅಂದ್ರೆ ಭಾಳ ಕಡಿಮೆ ಆಗ್ಬಿಟ್ಟೈತೆ ನೆಟ್ವರ್ಕು. ಫುಲ್ಲು ಸ್ಲೋ ಇರ್ತೈತೆ. ಒಂದು ವಾಟ್ಸಪ್ಪಿನ ಒಂದು ಇಮೇಜ್ ಸತಿಗೆ ಡೌನ್ಲೋಡ್ ಆಗಲ್ಲ, ಅಷ್ಟು ಸ್ಲೋ ನೆಟ್ವರ್ಕ್ ಐತಿ. ಇನ್ನು ವಿಡಿಯೋ ಅಪ್ಲೋಡ್ ಅಂತೂ ನಮ್ಮ ಅದ್ರಾಗ ಲಾಗ್ ಇರ್ತವೆ, 20-22 ನಿಮಿಷ ಲಾಗ್ ಇರ್ತವೆ, ಆಗೋದೇ ಇಲ್ಲ. ಒಂದೊಂದು ದಿನ ಇಟ್ಟರು ಆಗೋದಿಲ್ಲ, ನೆಟ್ ಖಾಲಿ ಆಕೈತೆ ಹೊರತು ಅಪ್ಲೋಡ್ ಆಗಲ್ಲ. ಎಷ್ಟು ಕಷ್ಟ ಆಯಿತು ಒಂದು ವ್ಲಾಗ್ ಅಪ್ಲೋಡ್ ಮಾಡ್ಬೇಕಾದ್ರೆ. ಹಾಗಾಗಿ ಹೋಗ್ಬಿಟ್ರೆ ಅವ್ರಿಗೆ ನಾಷ್ಟಾನ ಆಕೈತಿ, ಇವ್ರಿಗೂ ಹೊರಗೆ ಅಡ್ಡಾಡಿ ಬಂದಂಗೆ ಆಗುತ್ತೆ, ಎಲ್ಲ ಕೆಲಸಕ್ಕೆ ವಿಡಿಯೋ ಅಪ್ಲೋಡ್ ಆಗುತ್ತಂತ ಹೋಗೋದು ಅಲ್ಲಿಗೆ. ಇಷ್ಟ ಆತು. ಹಿಂಗೆ ಹಿಂಗಿರ್ತೈತೆ ನಮ್ಮದು ಒಂದು ಒಂದು ವ್ಲಾಗ್ ಅಪ್ಲೋಡ್ ಮಾಡೋದ್ರ ಹಿಂದಿನ ಕತೆ ಇಷ್ಟೈತಿ. ನೆಟ್ವರ್ಕ್ ಇದ್ರೆ ಏನು ಬಿಟ್ರೆ ತೊಂದರೆ ಇಲ್ಲ, ಅಪ್ಲೋಡ್ ಗಿಟ್ಟು ತನ್ನ ಪಾಡಿಗೆ ತಾನೇ ಆಗ್ತಿರ್ತೈತಿ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಬೋದು. ನೆಟ್ವರ್ಕ್ ಇಲ್ಲದೆ ಇರೋ ಜಾಗ ಇದ್ರೆ ಅದಕ್ಕೆ ಟೈಮ್ ಕೊಡ್ಬೇಕು ನಾವು. ಏ ಬಟ್ಟೆ ಚೆಲ್ಲಿರೋನ ಮೇಲೆ ಇಟ್ರೆ ಸ್ವಲ್ಪ ಮೇಲೆ ಆಮೇಲೆ ಮಾಡಿಸ್ತೀನಿ. ಟೈಮ್ ನೋಡ್ರಿ 1:30, 11, 10:30ಗೆ ಚಲೋ ಐತಿ ಇದು. 11 ಗಂಟೆಗೆ ಚಲೋ ಐತಿ. 1:30 ಆದರೂ ಇನ್ನೂ ನಿಂತಲ್ಲ, ಹಿಂಗೆ ಐತಿ, ಹೆಚ್ಚು ಆಗಿಲ್ಲ ಕಡಿಮೆನೂ ಆಗಿಲ್ಲ, ಒಟ್ಟು ಇದೇ ಥರ ಉದುರ್ತಾನೆ ಐತಿ ನೋಡ್ರಿ. ಎದಕ್ಕೂ ಹೊರಗೆ ಬರೋ ಹಾಗಿಲ್ಲ, ಒಳಗೆ ಕೂತ್ ಬಿಡೋದು ನಿಲ್ಲೋರ್ಗು. ನಮ್ಮ ಮ್ಯಾಟ್ ಎಲ್ಲ ತೊದ ಇವತ್ತು ಒಳಗೆ ಹಾಕಾಕ ನೆನಪಾಗಿಲ್ಲ, ಸಣ್ಣ ಐತಿ ಬಿಡು ಅಂತೇಳಿ ಈ ಕಡೆ ಸಿಡಿಸಿಲ್ಲ ನೀರು.
ಮಮ್ಮಿ ಇಲ್ಲ, ನಾನೇ ಮಾಡ್ಕೊಂಡೆ.
ಸೂಪರ್, ಅವನಿಗೂ ಮಾಡಿಕೊಡು.
ಹಾ, ಈಗ ಮಾಡಕ್ ಕುಂತೀನಿ.
ಸಣ್ಣಗಿತ್ತ ಹನಿ ಸಿಡ್ದಿಲ್ಲ ಅಂತ ಬಿಟ್ಟರೆ ತೊಯ್ದು ಬಿಟ್ಟೈತಲ್ಲ ಸಣ್ಣ ಬಂದು ಬಂದು ಬಂದು. ನಮ್ಮ ತರು ಮನೂ ಬಟ್ಟೆ ಅಲ್ಲೇ ಉಳ್ಕೊಂಡ್ವು. ನಾವು ಅಂಗಡಿಗೆ ಹೋದಾಗ ಚಲೋ ಆತು, ಹಂಗೆ ತೊಯ್ದ ಬಿಟ್ಟಿದ್ದು. ತೆಗ್ದು ಎಲ್ಲಿ ಹಾಕೊಲ್ ಬಿಡು, ಸ್ಮೆಲ್ ಬರ್ತಾವಂತ ಅಲ್ಲೇ ಬಿಟ್ಟೇನಿ ರೀ. ನಿನ್ನೆ ಒಗ್ದಿದ್ದು ರಾತ್ರಿ ತಗೊಂಡಿದ್ದು ಚಲೋ ಮಾಡಿದೆ ನಾನು. ಬೆಳಗ್ಗೆ ಮುಂಜಾನೆ ಜೋರು ಮಳೆ ಆಗೈತಿ, ಬಟ್ಟೆ ಒಣಗ್ಸೋದ ದೊಡ್ಡ ಕಷ್ಟ ಆಗುತ್ತೆ. ಇಲ್ಲಿ ನೋಡ್ರಿ ಇವ್ರು ಏನು ಮಾಡತ್ತಾರ, ಹಾಲಿಡೇ ಹೋಮ್ವರ್ಕ್ ಮಾಡ್ಕೋತ ಪೇಪರ್ ಹರ್ಕೊಂಡು ಅದ್ರೊಳಗೆ ಏನೇನೇನು ಕ್ರಾಫ್ಟ್ ಮಾಡಿ ಮನೆ ತುಂಬ ಕಸ ಹರಿವಿ ಆಮೇಲೆ ಅವರೇ ಸ್ವಚ್ಛ ಮಾಡ್ತಾರೆ. ಅವರೇ ಸ್ವಚ್ಛ ಮಾಡೋರಿಗೆ ಈಗ ಬಿಡಲ್ಲ ನಾನು, ಅವ್ರಿಗೆ ಹಚ್ತೀನಿ ಕೆಲಸ. ಅವ್ರು ಮಾಡಿದ್ದು ಅವರೇ ಸ್ವಚ್ಛ ಮಾಡೋದು. ನಮ್ಮ ಮನೆಗೆ ರೂಲ್ಸ್ ರೀ ಇದು. ಯಾರೇ ಏನೋ ಚೆಲ್ಲಿ ಯಾರೇ ಏನೋ ಮಾಡಲಿ, ಅವ್ರು ಮಾಡಿರೋ ತಪ್ಪು ಅವರೇ ಸರಿ ಮಾಡೋದು. ಹೆಂಗೈತಿ ಕೆಂಪಿ? ಚಲೋ ಇಲ್ಲ. ನಮ್ಮ ಕೆಂಪಿಗೆ ತ್ರಾಸು ಆಗುತ್ತೆ ರೀ. ತಾನು ಏನೋ ಮಾಡಿದ್ರೆ ಒಳ್ಳೆ ಮಾಡಲ್ಲ ಆ ಕೆಲಸನ ಸರಿಯಾಗಿ. ಅವ್ರ ಅಣ್ಣನ ಕಡೆಯಿಂದ ಹತ್ತು ಕರೆದು ಅವ್ನ ಕಡೆಯಿಂದ ಮಾಡಿಸ್ತಾನೆ ರೀ. ಒಂದು ಚಹಾ ಚೆಲ್ಲಿ, ಒಂದು ಹಾಲು ಚೆಲ್ಲಿ, ಒಂದು ಏನೇ ಚೆಲ್ಲಿ ಇದು ಒರೆಸ್ಬೇಕು ಬಂದು. ಏಯ್ ಕೆಂಪಿ, ಸುಮ್ಮನೆ ಮಾಡ್ಕೊಡಕತ್ತಿಲ್ಲ ತಾನು, ಸುಮ್ಮನೆ ಕಿರಿಕಿರಿ ಮಾಡ್ತಾನೆ, ಮಾಡ್ಕೊಡ್ತಾನೆ. ಹಿಂಗರಿ ಹಾಂ ಹಾಂ ಅಂತೇಳಿ. ಏ
ಟೈಮ್ ಕರೆಕ್ಟ್ 2:30 ಆಯ್ತು. ನಾನು ಅಂಗಡಿಯಿಂದ ಫಿಲ್ಟರ್ ನೀರು ತೊಗೊಂಡು ಬಂದು ತೋರಿಸ್ಕೊಂಡು ಬಂದು ಜಸ್ಟ್ ಹಂಗೆ ಡ್ರೆಸ್ ಚೇಂಜ್ ಮಾಡಿದ್ನಿ. ಮಳಿನೂ ಬರೋ ಹೊಳ ಬಳ ಮಳೆ ಆಯ್ತು ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇವತ್ತು ಮಳೆಯಿಂದ ನಮ್ಗೆ ಭಾಳ ಪ್ರಭಾವ ಬೀರ್ಯಾವ. ಮಳೆ ಆಗುತ್ತೆ ಅಂತ ಅಂಗಡಿ ಹೋಗಿನಿ, ಇವನು ಮಳೆ ಹತ್ತೈತಿ, ಚಾ ವ್ಯಾಪಾರ ಮಸ್ತ್ ಆಗುತ್ತೆ ಅಂದ್ಕೊಂಡು ಭಾಳ ಆಸೆಯಿಂದ ಕೂತ್ಕೊಂಡಿದ್ದೆ. ಹಿಂಗೆ ಮಳೆ ಹತ್ತಿರ ಯಾರು ಹೊರಗೆ ಬರಂಗಿಲ್ಲ ರೀ. 2:30 ಆಯ್ತು. ನಾನು ಮನೆಗೆ ಬಂದ್ರಿ, ಊಟ ಮಾಡ್ಕೊಂಡು ಬಂದು ಗಟ್ಟಿ ಆಗಿದ್ರ ಅಂದಮೇಲೆ ಗಿರಾಕಿ ಬರ್ತಾವೆ ಅಂತೇಳಿ ಮನೆಗೆ ಬರ್ತೀನಿ. ನನ್ನ ತಂಗೆ ಸರ್ಪ್ರೈಸ್ ರೀ, ಸರ್ಪ್ರೈಸ್ ಶಾಕಿಂಗ್ ಏನಂತಂದ್ರೆ ರೊಟ್ಟಿ ಮಾಡಾಕತ್ತಾಳ್ರಿ. ಅಂದ್ರೆ ವರ್ಷಕ್ಕೆ ಮಾಡ್ತಾ ಅಂತ ಅಲ್ರಿ, ಆಕಿ ಒಳ್ಳೆ ಮೂಡಿದಾಗ ಅಷ್ಟೇ ರೊಟ್ಟಿ ಮಾಡ್ತಾಳ್ರಿ. ಹೌದಿಲ್ಲ ಇಂದಿ ಕಡೆ ತಿರ್ಗಮ್ಮ ಬಂಗಾರಿ.
ಹ್ಞೂ
ಹ್ಞೂ, ವಾರದಾಗ 2-3 ಸಲ ಅಂತೂ ಮಾಡ್ತಿರ್ತಾಳೆ, ರೊಟ್ಟಿ ಮಾಡಾಕತ್ತಾಳು. ಖುಷಿ ಆಯ್ತು. ಏನು ಇವತ್ತು ಸ್ಪೆಷಲ್ ಮಳೆ ಬರ್ತದೆ ಅಂತ ಹೇಳಿ
ಹ್ಞೂ ಹ್ಞೂ
ಆಯ್ತು. ಪಲ್ಯ ಏನು ಮಾಡಿದ್ರಿ ಅದಕ್ಕೆ? ಮೊದಲ ಪ್ಲಾನ್ ಇತ್ತ ಏನು ದಿಢೀರಂತ ಪ್ಲಾನ?
ಹಂಗೆ ದಿಢೀರ.
ಹ್ಞೂ, ಅನ್ನ ಸಾರು ಉಂಡು ಬೇಸರ ಐತಂತ. ಈಗ ಜಿಟಿ ಜಿಟಿ ಮಳೆ ಆದಾಗ ಬಿಸಿ ಬಿಸಿ ರೊಟ್ಟಿ ತಿನ್ನೋದು, ಆಮೇಲೆ ಸಂಜೆಗೆ ಸ್ನ್ಯಾಕ್ಸ್ ಏನಿದ್ರು ಸ್ನ್ಯಾಕ್ಸ್ ಏನು ಮಾಡ್ತೀವಿ ಅಂತ ರೈತ್ರಿ ಸಂಜೆಗೆ?
ಏನೇ ಇಲ್ಲ ಇದು.
ಕಾಲಿಫ್ಲವರ್ ನೋಡಿ, ಫ್ಲವರ್ ಮಾಡ್ಕೊಡ್ತೀನ.
ಮೇಲೆ ಮೇಲೆ ಅದಾಗೈತಿ, ಕೊಡಲ್ಲ ಅವ್ರಿಗೆ ಮಾಡೋದು.
ಮತ್ತು ಬೇರೆ ಏನು ಮಾಡ್ತೀವಿ?
ಏನು ಮಾಡಲ್ಲ. ಊಟ ರೊಟ್ಟಿ ಊಟ ಒಂದು ದಿವಸ ಅವ್ರು ಏನು ಕೇಳೋದೇ ಇಲ್ಲ ಅವ್ರು ಸಂಜೆ.
ಮತ್ತು ನಿನಗಾರ ಬೇಕಲ್ಲ ಸ್ನ್ಯಾಕ್ಸ್ ಸಂಜೆಗೆ?
ನನಗೂ ಬೇಡ,
ಹೊರಗಂತೂ ಬರೋಕ್ಕಾಗಲ್ಲ, ಮಳೆ ಹತ್ತಿರ್ತೈತಿ.
ಇಷ್ಟ ಇಲ್ಲ ಯಾಕೋ ಇವತ್ತು ಏನು ತಿನ್ನೋಕು.
ಹೌದಾ?
ಹ್ಞೂ ಹ್ಞೂ
ಯಾಕೆ ಬೈಕೆ? ಏನು ತಿನ್ಲಿ ಏನು ಬಿಡಲಿ ಅನ್ಸತ್ತೋ, ಏನು ತಿನ್ನಾಕ ಮನಸ್ಸಿಲ್ಲೋ?
ತಿನ್ನಕ್ಕೆ ಮನಸ್ಸಿಲ್ಲ.
ಹೌದು ನೋಡ್ರಿ, ನನ್ನ ಹೆಂಡ್ತಿಗೆ ಮತ್ತೆ ಬೈಕ್ ಐತವಂತ, ತಿನ್ನಾಕ ಏನು ತಿನ್ನಾಕ ಮನಸ್ಸು ಬರತ್ತಿಲ್ಲ ಅಂತ. ಹೌದವೇ?
ಹಂಗಲ್ಲ, ಹಂಗೆ ಒಂಥರ.
ಹಾಂ, ಅಂದ್ರೆ ನೀನೇ ಮಾಡ್ಕೊಂಡು ನೀನೇ ತಿಂದಿದ್ದು ಬೇಸರ ಆಗೈತಿ.
ಯಾಕೆ ಇದು ಮಾಡ್ತೀರಾ ಮನೆಗಿದ್ದ?
ಮತ್ತು ನೀ ಹೇಳೋದು ಹಂಗೈತಲ್ಲ, ಏನು ಏನು ಮನಸ್ಸಿಲ್ಲ ಏನು ಮನಸ್ಸಿಲ್ಲ ಅಂತಂದ್ರೆ
ಇಷ್ಟ ಇಲ್ಲ ಅಂದ್ರೆ ಆಯ್ತು, ಮತ್ತೆ ಅದಕ್ಕೆ ಯಾಕೆ ಕಾರಣ ಬೇಕು ಹೇಳು.
ನಿನಗಲ್ಲಿಗೆ ನಂಗಾರ ಮಾಡು ಮಾರ್ರೆ, ಸುಮಾರು ಅದನ್ನು ಸುಸ್ಲಾರ ಮಾಡಿ ಇಡು ಅದಕ್ಕೆ. ನಾ ಒಂದು ಪಟ ಅಲ್ಲೇ ಒಂದು ಹಾಳೆ ಹಾಕೊಂಡು ಹೋಗ್ತೀನಿ, ಒಂದು ಕೈಲಿ ತಿನ್ಕೋತ ಒಂದು ಕೈಲಿ ಚಾ ಹಾಕೋತ ಕುಂದಿರ್ತೀನಿ.
ನೀವು ಯಾವಾಗ ತಿಂತೀರಿ? ನೀವು ಅಂಗಡಿ ಹೋಗ್ತೀರಿಲ್ಲ, ಮನೇಲಿದ್ದಾಗ ಮಾಡ್ಕೊಡ್ತೀನಲ್ಲ.
ಹ್ಞೂ,
ಯಜಮಾನ್ರು ಮಾಡಿರೋಂಥ ಸಾರು ಸಖತ್ತಾಗೆ ಐತಿ ರುಚಿ ಮಾತ್ರ. ಆದ್ರೆ ಉಳ್ಳಾಗಡ್ಡಿ ಫ್ರೈ ಆಗಿಲ್ಲ ಅವು, ಹಸಿ ಹಂಗದವು.
ಮಮ್ಮಿ, ಇದೆಲ್ಲ ಐತೇನು?
ಬಟ್ ಸಾರು ಮಾತ್ರ ಟೇಸ್ಟ್ ಮಸ್ತ್ ಆಗೈತೆ. ಇದ್ದಿದ್ದು ಹೆಂಗೆ ಹೇಳ್ಬೇಕು, ಗುಡ್ ಇದು ಗುಡ್ ಹೇಳ್ಬೇಕು, ಬ್ಯಾಡ ಬ್ಯಾಡ ಹೇಳ್ಬೇಕು. ಅದಕ್ಕೆ ನಾನು ಸಾರು ಇವ್ರಿಗೆ ಹಾಕ್ನಿ, ಇವ್ರಿಗೆ ಮಾಡಕ್ಕೆ ಬಿಡ್ತಾರೆ ನಾನು ಸಾರು.
ಸಾರು ಹಾಕು.
ಕುದ್ದಿಲ್ರಿ ಅದನ್ನು ಗಡ್ಬಡ್ನಾಗ.
ಇಲ್ಲ ಓ ಕೊಳ ಕೊಳ ಕುದ್ದು
ಮತ್ತು ಈಗ ಕುದೈತೆ ಯಾವಾಗ ಒಂದು ಜನ ಸ್ಪೂನ್ ಹಾಕಿ ಹೋಗಿನ್ರಿ ನೋಡಿ ಸರ್ ಇಲ್ಲಿ, ಯಾಕಂದ್ರೆ ಅರ್ಜೆಂಟ್ ಇತ್ತು ಊಟದ್ದು.
ಕುದಿಯೋಕೆ ಹೋಗಿದ್ರು ಹೋಗಿ ಅವರು. ಏ ಸುಡು ತಕ ಇಡ್ಬೇಡ.
ಈಗ ಕುದ್ಮೇಲೆ ಮೇಡಮ್ ಅವ್ರಿಗೆ ಇಳ್ಕೊಂಬಂದು ಕಮೆಂಟ್ ಮಾಡತ್ತಾರ. ಮನೆ ಸಾಂಬಾರು ಹೆಂಗೈತೆ ನೋಡಿದಿ? ಹ್ಞೂ.
ಪರಾಗೈತೆ ಸಾಂಬಾರು.
ಅದು ನಾನು ಸ್ಮ್ಯಾಶ್ ಮಾಡಿದ್ದು.
ಹ್ಞೂ, ಬ್ಯಾಳೆ ಸ್ಮ್ಯಾಶ್ ಮಾಡಿಕೊಟ್ರೆ ಮನ್ಯಾಗ ಎಲ್ಲರೂ ಕೆಲಸ ಹಚ್ತಾಳ್ರಿ ಆಕೆ.
ನೋಡ್ರಿ, ಹಂಗಲ್ರಿ ಅದು ಮಾಡಿದ್ರೆ ಒಬ್ರಿಗೆ ಕ್ರೆಡಿಟ್ಸ್ ಅಲ್ಲ ನಮ್ಮ ಮನ್ಯಾಗ.
ಹ್ಞೂ.
ನೋಡ ಏನು ಹೇಳ್ತಾನ, ಸೂಪರ್ ಆಗೈತೆ ಅಂದಿದ್ದಕ್ಕೆ ಸ್ಮ್ಯಾಶ್ ಮಾಡಿದ್ ನಾನಂತ, ಕುದಿಸಿದ್ ನಾನು,
ಹ್ಞೂ, ಬರೋಬ್ಬರಿ, ಗುಡ್.
ಒಗ್ಗರಣೆ ಹಾಕಿದ್ ನಮ್ಮ ಯಜಮಾನ್ರು.
ಹ್ಞೂ, ತನ್ನ ಮನೆ ನೀವೇನು ಮಾಡಿರಿ?
ಏನು ಮಾಡಿ ಫೋನ್ ನೋಡ್ಕೊಂಡು ಕುಂತ್ಕೊಂಡು
ಅವ್ರು ಉಂತಾರ ಉಂತಾರ ಅವ್ರು.
ಹ್ಞೂ, ಇದ್ದಿದ್ದು ಇದ್ದಂಗೆ ಹೇಳ್ತಾರೆ.
ವಿಡಿಯೋ ಗೇಮ್ಸ್.
ಹ್ಞೂ, ವಿಡಿಯೋ ಗೇಮ್ಸ.
ಇಲ್ಲ ಇಲ್ರಿ, ಮತ್ತೆ ನಂಬೇರಿ ನಾವು ಗೇಮ್ ಗೇಮ್ ಒಟ್ಟ ಕೊಡಲ್ಲ ಅವ್ರಿಗೆ.
ಯಾವ ಗೇಮ್ಸ್ ಇಲ್ಲ ರೀ, ನಮ್ಮ ವಿಡಿಯೋ ನೋಡ್ತಾರೆ.
ನಮ್ದ್ರ ಫೋನ್ ಗೇಮು ಇಲ್ಲ, ನಮಗೂ ಅಭ್ಯಾಸ ಇಲ್ಲ, ಅವಕ್ಕೂ ಅಭ್ಯಾಸ ಇಲ್ಲ.
ಎಲ್ಲಿ?
ಏ ತಿರ್ಗಾ
ಮೇನ್ ಪ್ಲೇಸಸ್ ಖಾಲಿ ಇಲ್ಲ ರೀ, ಎಲ್ಲ ಫೋನು ಮೆಮ್ರಿ ಫುಲ್ ಅದಾವೆ.
ಈಗ ಆಯ್ತು ಬಿಡು, ಈಗ ಸೀರಿಯಲ್ ಮಾಡಾಕತ್ತಿ ಮೊಬೈಲ್ ಇದಾಗತೈತಿ. ಯಾವಾಗಿಂದ ಮೊಬೈಲ್ ಗೇಮ್ ಒಟ್ಟ ಇಲ್ರಿ, ಅವನು ಅವಕಾಶ ಕೊಡಲ್ಲ. ನೋಡಿದ್ರೇನ ಕಾರ್ಟೂನ್ ಗೀಟೂನ್ ಸ್ವಲ್ಪ ನೋಡ್ತಾರೆ.
ಇಲ್ಲಪ್ಪ, ಸಿಗಾಕೊಂತಿಲ್ಲ, ಭಾಳ ದೂರ ಆಯ್ತು.
ಏನು
ಅದು ಪೋಕೋ ಫೋನಿಗೆ ಫೋನ್ ಹಚ್ಚಿತಾನಂತೆ.
ಸ್ನೇಹಿತರೆ, ಈಗ ಟೈಮ್ ನೋಡ್ರಿ 7:45. ಈ ಕದ ತೆಗ್ದ್ವಿ ನಾವು 4 ಗಂಟೆ ಕದ ಹಾಕ್ದವರು. ನಾ ಹೇಳಿದ್ನಲ್ಲ ಮುಂಜಾನೆಯಿಂದ ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಒಂದು ಸೆಕೆಂಡ್ ಗ್ಯಾಪ್ ಕೊಟ್ಟಿಲ್ಲ ಮಳೆ, ಹಂಗೆ ಹಿಡ್ದೈತಿ. 7:45 ಐತಿ. ಮುಂಜಾನೆ ಕರೆಕ್ಟ್ 10:30 ಎಲ್ಲ ಕಂದ ನಾವು ಮನೆ ಬಿಟ್ಟಿದ್ದೆ ಟಿಫನ್ ಕೊಡೋಕೆ ಹೋಗಿ ಆವಾಗ ಚಾಲು ಇದು ಮಳೆ.
11 ಗಂಟೆಗೆ.
ಸಣ್ಣಗಿತ್ತು ಅವಾಗ ನಾವು ಮನೆಗೆ ಹೋದಾಗ, ಅಂಗಡಿಗೆ ಹೋದಾಗ. ಅಲ್ಲಿಂದ ಚಲೋ ಆದ ಮಳೆ ಇನ್ನೂ ಬಿಡೋಕತ್ತಿಲ್ಲ. ಇಲ್ಲಿ ನೋಡ್ರಿ ಫುಲ್ ಐತಿ, ಫುಲ್ ಅಂದ್ರೆ ಫುಲ್ ಐತಿ.
ಮಮ್ಮಿ, ಅಲ್ಲೆಲ್ಲ ಕರೆಂಟ್ ಹೋಗೈತಿಲ್ಲ.
ಒಂದು ಆ ಕಡೆ ಬಾಜು ಲೈನ್ ಫುಲ್ ಕರೆಂಟ್ ಇಲ್ರಿ. ಈ ಕಡೆ ಯಾಕೆ ಪುಣ್ಯ ಐತಿ. ನಮ್ಮ ಕಡೆ ಏನಾದರೂ ನಮ್ಮ ಮನ್ಯಾಗ ಏನಾದ್ರು ಈ ಲೈನಾಗ ಕರೆಂಟ್ ಹೋಗಿದ್ರೆ ತನ್ನ ಮನೇನ ಹಿಡಿಯೋದು ಭಾಳ ಅಂದ್ರೆ ಭಾಳ ಕಷ್ಟ. ಯಾಕಂದ್ರೆ ಅವ್ರು ಕತ್ಲಕ್ಕೆ ಕಿರಿಕಿರಿ ಚೆಕ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಥಂಡಿ ಹವಾ ರೀ. ಯಾಕಂದ್ರೆ ಬಿಟ್ಟು ಬಿಡ್ದಂಗೆ ಮಳೆ ಹಿಡಿದ್ರೆ ಮತ್ತೆ ಹೆಂಗೆ ಇರ್ತದೆ ಹವಾ. ಹಾಗಾಗಿ ಕದ ಹಾಕೊಂಡು ಕೂತ್ಬಿಟ್ಟು ಇವತ್ತು ಮಾಡಿದ್ರೆ ನಿದ್ದೆ ಕಿತ್ತು ನನಗೆ, ನಿದ್ದೆ ಮಾಡಲಿಲ್ಲ ನಾನು. ಸ್ವಲ್ಪ ಸೀರೆದು ಹೊಸ ಕಲೆಕ್ಷನ್ ಬಂದಿದ್ವು, ಅದನ್ನ ನೋಡ್ಕೊಂಡು ಕೂತ್ಕೊಂಡೆ. ಹಾಗಾಗಿ ಯಜಮಾನ್ರು ಊಟ ಮಾಡಿ ಶಿಸ್ತು ಹಚ್ಕೊಂಡು ಮಲ್ಕೊಂಡವರು ಎಷ್ಟು 6 ಗಂಟೆಗೆ ಎದ್ದು ಹೋಗಿರಿ ಇವತ್ತು ಅಂಗಡಿಗೆ.
6 ಗಂಟೆ.
ಅದು ಕಸ್ಟಮರ್ಸ್ ಬಂದು ಕೂತಿ ಬರಪ್ಪ ಇದಾಗ ಭಯಂಕರ ಕುಡಿತೀವಿ ಹಂಗೆ ಅಂತ ಭಾಳ ಜನ ಕರೆಯಾಕತ್ತಿದ್ರು. ಹಾಗಾಗಿ ಹೋದ್ರು ಅವರು. 6 ಗಂಟೆಗೆ ಹೋಗ್ಯಾರ ಇವತ್ತು ಅವರು. ಮಳೆ ನಿಂತಿದ್ದಲ್ಲ, ಹೋಗ್ಬಾರ್ದು ಅನ್ನೋದಿತ್ತು ಅವ್ರದ್ದು. ಯಾಕಂದ್ರೆ ಮಳೆ ಕಂಟಿನ್ಯೂ ಇತ್ತಂದ್ರೆ ಗಿರಾಕಿ ಹೊರಗೆ ಬರೋದಿಲ್ಲ ರೀ. ಹಾಗಾಗಿ ಒಂದಷ್ಟು ಜನ ಕರೆಯಾಕತ್ತಿದ್ರು ಬಾ ಅಣ್ಣ ಬಾ ಅಣ್ಣ ಅಂತೇಳಿ ಹೋದ್ರು. 6 ಗಂಟೆಗೆ ಹೋಗಿ ತೆಗ್ದಾರ ಅಂಗಡಿನ. ಗೊತ್ತಿಲ್ಲ ಅದು ಎಷ್ಟು ವ್ಯಾಪಾರ ಆಗುತ್ತೋ ಬಿಡುತ್ತೋ ಅಂತೇಳಿ. ಈಗ ತನು ಇವತ್ತು ಹಗಲಿ ಮಕ್ಕೊಂಡಿಲ್ಲ, ಮನನೂ ಮಕ್ಕೊಂಡಿಲ್ಲ ರೀ. ಅದೇ ತನು ನಿದ್ದೆ ಬಂದೈತಿ. ಇವಾಗ ಹಂಗೆ ಊಟ ಮಾಡಿಸ್ಬೇಕು. ಮಧ್ಯಾಹ್ನದ ಅಡುಗೆ ಐತಿ, ಜಾಸ್ತಿ ಐತಿ ನೋಡಿ. ರೊಟ್ಟಿ, ಸಾರು, ಐತಿ. ಸ್ವಲ್ಪ ಬಿಸಿದು ಒಂದು ಗ್ಲಾಸ್ ಅಕ್ಕಿ ಹಾಕಿ ಅನ್ನ ಆಗ್ಬಿಡ್ತೈತಿ ಅಷ್ಟೇ ರೀ. ಇವತ್ತು ಅಡುಗೆ ಎಲ್ಲ ಐತಿ, ಇದ್ದಿದ್ದೈತಿ, ಬೇರೆ ಏನು ಮಾಡಕತ್ತಿಲ್ಲ. ಅಲ್ಲ ಬಂಗ್ರಿ, ಈ ಕೂಸು ಹಾಲಿಡೇ ಹೋಮ್ವರ್ಕ್ ಮಾಡಕತ್ತೈತ್ರಿ.
ನಾನು ಸ್ವಲ್ಪ.
ಹ್ಞೂ, ಬರೀತೀನಿ ಅಂತ ತನಗೂ ಊಟ ಮಾಡಿಸಿ ಬರ್ಕೊಡ್ತೀನಿ ಅಂತ ತಡಿ ಸ್ವಲ್ಪ. ಹಿಂಗೈತೆ ನೋಡ್ರಿ ಇವತ್ತಿನ ದಿನ. ಮಳೆ ಥಂಡಿ ಅಂತ ಥಂಡಿ ಐತಿ, ಹೊಚ್ಕೊಂಡು ನಿಜ ಹೊಚ್ಕೊಂಡು ಮಕ್ಕೊಂಬಿಡ್ಬೇಕು ಅನ್ಸಾಕತ್ತೈತಿ. ಅದಕ್ಕೆ ನಮ್ಮ ತನಗೂ ಈಗ ಊಟ ಮಾಡಿಸಿ ನಾವು ಬೇಗ ಊಟ ಮಾಡಿ ಮಕ್ಕೊಂಬಿಡ್ತೀವಿ ರೀ. ಇವತ್ತು ಕೆಲಸನೇ ಇಲ್ಲ ಏನೋ ಅಲ್ಲ. ಹ್ಞೂ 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 ಬಾಂಡೆ ಅಂತೂ ಮೊಸ್ರು ಬಾಂಡೆ ಅಲ್ಲೇ ಮಳೆಗೆ ತೊಳೆದು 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 ಹೊಂಟ್ಬಿಟ್ಟವ್ರಿ ಅವು, ಅಲ್ಲೇ ಸ್ವಚ್ಛ ಆಗತ್ತಿಬಿಟ್ಟವು ಅಲ್ವಲ್ಲ. ಆ ಪರಿ ಬಿಟ್ಟು ಬಿಡ್ದ ಮಳೆ ಐತಿ. ಇವತ್ತು ಬಟ್ಟೆನೂ ಒಗ್ದಿಲ್ಲ, ಏನು ಬಿಟ್ಟಿಲ್ಲ ರೀ, ಅದು ಹೊರಗೆ ಹೆಜ್ಜೆ ಇಟ್ಟಿಲ್ಲ ಅವು. ಹಂಗಿದಾಗ ಏನು ಕೆಲಸ ಮಾಡ್ಬೇಕು?
ಅಂತ ಗೊತ್ತಲ್ಲ. ಹಾಯ್ ಫ್ರೆಂಡ್ಸ್, ನಾವು ಇಲ್ಲಿ ಅದು ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ನಾವು ಚಾ ಕುಡಿಯಕ್ ಬಂದೀವಿ. ಬೆಳಗ್ಗೆ ಅಷ್ಟೇ ಬರ್ರಿ. ಈಗ ನೋಡ್ರಿ, ಸಂಜೆ 6:30 ಆಯ್ತು, ಅಂಗಡಿಗೆ ಬಂದ್ವಿ. ಬರಲೇ ಬೇಡ ಅಂತ ಬನ್ನಿ, ಯಾಕಂದ್ರೆ ಫುಲ್ ಮಳೆ ಇತ್ತು, ಮಕ್ಕೊಂಬಿಟ್ಟಿದ್ನಿ. ನೋಡ್ರಿ ಹಂಗಿತ್ತು ಮಳೆ. ಆದ್ರೆ ಹುಡುಗರು ದಾರಿ ಕಾದ್ ಕಾದ್ ಫೋನ್ ಹಚ್ಚಿ ಹಚ್ಚಿ ಮೇಲೆ ಒಂದೇ ಸಲ ಬಂದ್ರು. ಒಂದು ದೊಡ್ಡ ವ್ಯಾಪಾರ ಆತು ಇವತ್ತು. ಇವನ್ನಂತೂ ಲೆಕ್ಕ ಮಾಡೋಣ ಅಪ್ಪಾಜಿ. ಟೈಮ್ ನೋಡ್ರಿ, ಕರೆಕ್ಟಾಗಿ 7:48 ಗಂಟೆ ಆಗಿ ಬಂತು. ಒಂದು ಜನ ಇಲ್ಲ ಹೊರಗೆ, ಒಬ್ಬನೇ ಅದನ್ನ. ಇಲ್ಲಾಂದ್ರೆ ನಮ್ಮ ಅಂಗಡಿ ಈ ಕಟ್ಟಿ ಎಲ್ಲ ಫುಲ್ಲಾಗಿ ಇದೆಲ್ಲ ಇಲ್ಲಿ ಫುಲ್ಲಾಗಿ ಇರ್ತಿತ್ತು. ಬಸ್ ಸ್ಟ್ಯಾಂಡ್ ಸಹ ಫುಲ್ ಆಗಿತ್ತು. ಬಸ್ ಸ್ಟ್ಯಾಂಡ್ನಾಗು ಯಾರೂ ಇಲ್ರಿ. ನಮ್ಮ ಬಾಜು ಬಸ್ ಸ್ಟ್ಯಾಂಡ್ ಇದು. ಸರ್ಕಲ್ ಕರೆಂಟ್ ಹೋಗ್ಯಾವು, ಹಂಗಾಗಿ ನಾವು ಅಂಗಡಿ ಜಲ್ದಿ ಬಂದ್ ಮಾಡ್ಕೊಂಡು ಹೋಗ್ತೀನಿ ರೀ. ನಾ ಮಧ್ಯಾಹ್ನದಾಗ ಈಗ ಸಂಜೆ ಬಂದ್ ಮಾಡಕಂದ್ರೆ ಬಂದಿದ್ದೆ, ಬಟ್ ಒಂದು ಸ್ವಲ್ಪ ಗಿರಾಕಿ ಬಂದ್ವು, ಅವಾಗ ಒಂಚೂರು ನಿಂತಿತ್ತು. ಕಂಟಿನ್ಯೂ ಐತಿ, ಜಲ್ದಿ ಬಂದ್ ಮಾಡ್ಕೊಂಡು ಹೋಗೋದು ಬೆಟರ್. ನೋಡ್ರಿ, 1 ಲೀಟ್ರ್ ಹಾಲು ಕಾಯ್ಸಿನಿ, ಅರ್ಧ ಲೀಟ್ರ್ ಹಾಲು ಚಹಾ ಹೋಗಿಲ್ಲ ಇವತ್ತು. ಇದು ಇಲ್ಲಿಗಿತ್ತು ರೀ, ಇಲ್ಲಿಗಿತ್ತು, ಕುದ್ದು ಕುದ್ದು ಇಲ್ಲಿ ಮಟ್ಟ ಬಂದೈತಿ. ಪಾವು ಕಿಲೋ ಚಹಾ ಪುಡಿ ನೀವು ಎಷ್ಟು ಏನು ಮಾಡ್ಬೇಕು, ದಿನಾನ ಲಾಭನ ಅಂದ್ರೆ ಒಂದೊಂದು ಲುಕ್ಸಾನ್ ಆಗುದು ಅನಿವಾರ್ಯ. ನಾವು ಮಾಡಿದ್ದಲ್ರಿ, ದೇವ್ರು ಮಾಡಿದ್ದ. ನಾವು ಮನುಷ್ಯರು ಯಾರು ಮಾಡಿದ್ರೆ ಇಷ್ಟೊತ್ತಿಗೆ ಹೊಯ್ಕೋತಿದ್ವಿ.
ಈಗ ನೋಡ್ರಿ ಮಳೆ ಅಂತೂ ನಿಂತಿಲ್ಲ. ಯಜಮಾನ್ರು ಬ್ಯಾಡ ಅಂದ್ರು ಹೋಗಿ ಅದು ಎಷ್ಟು ದುಡಿದ್ರ ಏನೋ ಗೊತ್ತಿಲ್ಲ, ಮಳೆ ಒಳಗೆ ಬಂದ್ರ ತೋಯಿಸ್ಕೊಂಡು. ಇಲ್ಲಿ ನೋಡ್ರಿ ಅಂಗಿ ಎಲ್ಲಿ ಮುಟ್ಟು ಮನೆ ತುಂಬ ಹಸಿ ಬಟ್ಟೆನ ಅದಾವ ಈ ಸದ್ಯಕ್ಕೆ. ಒಂದು ಬಿಚ್ಚಿ ಹಾಕಿ
ಪ್ಯಾನ್ ಹಾಕಿ ತಳ ಹಾಕುದ್ರಿ ಹಿಂಡಿ ನುರಿಯಾಗ ಹಿಂಡಿ, ಮತ್ತೇನು ಮಾಡೋದು.
ಇಲ್ಲೇ ಹಾಕ್ಯಾರ. ಈಗ ತೋಯ್ಸ್ಕೊಂಬಂದು ಡ್ರೆಸ್ ಚೇಂಜ್ ಮಾಡಿ ನಿಂತಾರ. ನನಗೆ ಸರ್ಪ್ರೈಸ್ ಆಗಿ ಎರಡು ಟಾಪ್ ತಂದಾರ ನೋಡ್ರಿ, ಖುಷಿ ಆತು. ಅದಕ್ಕೆ ಇದೊಂದು ಹಾಕೊಂಡು ನಿಂತೀನಿ, ಡ್ರೆಸ್ ಮೇಲೆ ಹಾಕೊಂಡು ನಿಂತೀನಿ ರೀ, ಒಳಗಡೆ ಡ್ರೆಸ್ ಮೇಲೆನ.
ಇದು ಆಕೆ ಇಷ್ಟ ಇಲ್ಲ ಅಂತ್ರಿ, ಒಳ್ಳೆ ಹಾಕಾಕತ್ತೀನಿ ನಾ ಆನ್ಲೈನ್ ತರಿಸಿದ್ದೆ.
ಹಂಗೇನಿಲ್ಲ, ಚಂದ ಐತಿ, ಆದ್ರ ಭಾಳ ರಫ್ ಐತಿ ಕ್ವಾಲಿಟಿ ಮೋಸ್ಟ್ಲಿ. ನೀರು ನೀರು ಹಾಕಿ ಸರಿ ಆಗ್ಬೋದು.
ಬಿರ್ಸೈತೆ, ನೀರು ಹಾಕಿನ ಸರಿ ಆಗತ್ತದ. ಇಲ್ಲ ಬೇಡ ಬೇಡ, ಅದು ಸರಿ ಆಗಲಿ ಬಿಡಲಿ, ವಾಪಸ್ ಮಾಡಿಬಿಡಿ ಸ್ವಲ್ಪ. ನನಗೇನು ಬೇಜಾರಿಲ್ಲ.
ಇಲ್ಲ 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 ಇಲ್ಲ.
500 ರೂಪಾಯಿ ಗಂಟೆ ಹೊಳ್ಳಿ ಬರ್ತೈತಿ. 440 ರೂಪಾಯಿ ರೀ ಎರಡು ಸೇರಿ ಒಂದು ಜೋಡಿಗೆ.
ಹ್ಞೂ
ಮೀಡಿಯಮ್ ಸೈಜ್ ಇದೆ ಸರಿ.
ನಾ ಅಂದ್ರೆ ಅರ್ಶಿನ ಕುಂಕುಮ ಕಲರ್ ಅಂದ್ರೆ ಒಂದು ರೆಡ್ ಒಂದು ಯೆಲ್ಲೋ ಕಲರ್ ತೊಗೊಂಡಿದ್ದೆ ರೀ.
ನಮ್ಮ ಯಜಮಾನ್ರ ಸೈಜ್ ನೋಡ್ರಿ ಎಷ್ಟು ಕರೆಕ್ಟ್ ಅಂತಾರ ತರ್ತಾರ. ಮೊನ್ನೆ ಬ್ಲೌಸ್ನು ನಾವು ರೊಕ್ಕ ಕೊಟ್ಟು ಖರ್ಚು ಮಾಡಿ ಹೊಲ್ಯಾಕ ಕೊಟ್ರೆ ಒಂದು ಅಳತಿ ಬ್ಲೌಸ್ ಕೊಟ್ಟು ಹೊಲ್ಸಿದ್ರೆ ನಂಗೆ ಏನಾರ ಹೆಚ್ಚು ಕಡಿಮೆ ಆಗಿರ್ತಾವು ಹೊಲ್ಯಾರ ಸತಿಗೆ ಆ ಥರ ಕರೆಕ್ಟ್ ಸೈಜ್ ಅಂದಾರ ಅದನ್ನು. ನಾನು ನಂಗೆ ಗಮನನೇ ಇಲ್ರಿ ಅದು. ಹಾಕೊಂಡಿದ್ನಲ್ಲ ಅವತ್ತು ಸರ ಫಂಕ್ಷನ್ ಬರಕ್ಕೆ ಹೋದಾಗ, ತಾಳಿ ಫಂಕ್ಷನ್ ಬರಕ್ಕೆ ಹೋದಾಗ ಅವತ್ತು ಹೊಳ್ಳಿ ಅಜ್ಜಿ ಮನೆಗೆ ಹೋದ್ನಲ್ಲ ಸಂಜೆ, ಅವ್ರಂದ್ರು ಸೈಜ್ ಶಿಲ್ಪ ಇಡ್ಸಿ ಏನೋ ಅಂದ್ರು.
ಹ್ಞೂ.
ಅವಾಗ ಹೌದಲ್ಲ ಎಷ್ಟು ಕರೆಕ್ಟ್ ಬಂದೈತಿ ಸೈಜ್ ಅಂತ ಅನ್ನಿಸ್ತು ಅವಾಗ. ಇಲ್ರಿ ಇಡ್ಸಿಲ್ಲ, ಅವ್ರು ಹೆಂಗೆ ತಂದ್ರೆ ಹಂಗೆ ಹಾಕೊಂಡಿನಿ ಇವತ್ತು, ನಂಗೆ ಯಾವ ಟೇಲರ್ ಸಿಗ್ತಾರಿಲ್ಲ ಅಕ್ಕಪಕ್ಕ ಅಂತ ಅಂದೆ. ಕರೆಕ್ಟ್ ಬಾರಿ ಬಿಡು ಅಂತಂದ್ರು. ನಾನು ಯೋಚನೆ ಮಾಡಿಲ್ಲ ನೋಡ್ರಿ ಅಂದೆ.
ನಿಜವಾದ ಪ್ರೀತಿ, ನಿಜವಾದ ಹೆಂಡತಿ ಗಂಡ ಹೆಂಡತಿ ಇದ್ರೆ ಗಂಡಂಗೆ ಯಾವ ಸೈಜ್, ಗಂಡನಿಗೆ ಯಾವ ಥರ ಬಟ್ಟೆ ಸೂಟ್ ಆಗ್ತವೆ, ಹೆಂಡತಿಗೆ ಯಾವ ಥರ ಸೂಟ್ ಆಗ್ತವೆ ಅನ್ನೋದು ಗೊತ್ತಾಗ್ತೈತಿ. ಇದ್ರ ಮೇಲೆ ತಿಳ್ಕೊರಿ. ಇಂಥವು ಒಂದೆಲ್ಲ ರಗಡ್ ತೊಗೊಂಬಂದೀನಿ. ಆದ್ರೆ ನಾನು ಹೆಂಡತಿ ತೊಗೊಂಬಂದಾಡ್ರಿ, ಒಂದು ಸರಿ ಮಿಸ್ ಮಾಡಲ್ಲ ಆಕಿ, ಅಷ್ಟು ಸೂಪರ್. ಒಂದು ಸಲ ತಂದ್ಲಕ್ಕ ಸಾಯ್ತಂತ ತೊಡ್ಬೇಕು ನಾವು ಅವನ್ನ ಹಂಗೆ ತಂದಾಳ.
ಇದು ಅಂದ್ರಿ ಇದಕ್ಕೆ ರೆಡ್ ಕಲರ್ ಇವೆರಡು ಜೊತೆ ಮೇಲೆ ತಂದಾರ. ಸೈಜ್ ನೋಡ್ತಿರ್ಬೋದು ನೀವು, ನಾ ಏನು ಹೇಳೋದ ಬೇಡ, ಎಷ್ಟು ಚಂದ ಐತಿ, ಕರೆಕ್ಟ್ ಐತೆ ಅಂತೇಳಿ. ಅದ ಟಾಪ್ ಮೇಲೆ ಹಾಕೊಂಡಿನಿ, ಒಂಚೂರು ಇಲ್ಲಿ ಲೂಸ್ ಆಗ್ಬೋದು ಅಷ್ಟೇ, ಇಲ್ಲ ತೋಳು ಲೂಸ್ ಆಗ್ಬೋದು, ಪರವಾಗಿಲ್ಲ. ನಾನು ಉಡೋದು ಹಿಂಗರಿ, ಅತಿ ಫುಲ್ ಟೈಟ್ ಉಡಲ್ಲ ಬಟ್ಟೆನ, ಲೂಸ್ ಲೂಸಾಗಿ ಉಟ್ಟಿರ್ತೀನಿ, ನಡಿತೈತಿ.
ಒಂದು ಲೆಗಿನ್ ಹಾಕೊಂಡ್ರೆ ಮುಗಿತು. ಬ್ಲ್ಯಾಕ್ ಆದ್ರೆ ನಡಿತೈತಿ, ರೆಡ್ ವೈಟ್ ಆದ್ರೆ ನಡಿತೈತಿ ಇದಕ್ಕೆ.
ಇದಕ್ಕೆ ವೈಟ್ ಹಾಕೋಬೇಕು ಎಲ್ಲೋಕ, ಇದಕ್ಕೆ ಬ್ಲ್ಯಾಕ್ ಹಾಕೋಬೇಕು.
ಚಟ್ಪಟ್ ಹೊರಗಡೆ ಅಂಗಡಿ ಕಡೆ ಬರೋಕೆ, ಇದು ವಿಡಿಯೋ ಅಪ್ಲೋಡ್ ಇಡಕ್ಕೆ ಅಂಗಡಿ ಕಡೆ ಬರ್ತಿದ್ದಾಳ್ರಿ. ನೈಟಿ ಮೇಲೆ ಬರ್ತಾರೆ ಎಷ್ಟೋ ಜನ ಹೇಳಿರಿ, ಎಷ್ಟೋ ಸಲ ಬಂದಾಳ್ರಿ ಆಲ್ರೆಡಿ.
ಹಾಂ, ನೈಟಿ ಮೇಲೆ ಬರೋದು ಬಿಟ್ಟಿನ
ನೋಡಿದ್ರೆ ಹೇಳ್ತಾರೆ ನಿನಗೆ ಕಾಯಂ ಅವರಾಗಿದ್ರೆ.
ಇಲ್ರಿ, ಭಾಳ ದಿನ ಆಯ್ತು ನಾನು ನೈಟಿ ಮೇಲೆ ಬರೋದು ಬಿಟ್ಟು ಆ ಕಡೆ.
ಅದೇ ಅದು ನೋಡ್ಲಾರ್ದೆ ಮತ್ತೆ ನಾನು ತೊಗೊಂಡಿನಿ ರೀ ಒಂದು 400 ರೂಪಾಯಿ ಎಲ್ಲ ಅಂತೇಳಿ. ಹೆಂಡ್ತಿಗೆ ಅವಾಗ ಏನಾರು ಕೊಡಿಸ್ತಾ ಇರ್ಬೇಕಂದ್ರೆ ಬಿಸಿ ಬಿಸಿ ರೊಟ್ಟಿ ಬರ್ತಾವೆ.
ಹೌದೌದು,
ಹಾಗಾಗಿ
ಹಂಗೇನಿಲ್ರಿ, ಎಲ್ಲ ಸುಳ್ಳ ಸುಳ್ಳ. ಏನು ಶಿಲ್ಪ ನಿಜ ಹಂಗದ ಬಿಡ ಅನ್ನೋದೈತೆ ಹೇಳ್ತಾರ.
ಹ್ಞೂ ಕಿವನ್ ಚಂದ ಅದ ಇವು, ಭಾಳ ಚಲೋ ಅದು.
ಚಂದದ. ಹ್ಞೂ
ಟೈಟ್ ಟಚ್ ಹಾಕ್ತೀನಿ. ಅದ್ರ ಮೇಲೆ ರೆಡ್ ಆ್ಯಂಡ್ ಗ್ರೀನ್ ಇವು ಬಂದ ಹಳ್ಳ, ಅದ್ರೊಳಗೆ ಸ್ಟೋನ್ ಬಂದಾವಲ್ಲ, ಚೆನ್ನಾಗಿ ಬಂದವು.
ಹ್ಞೂ ಹ್ಞೂ ಚಂದ ಕಾಣ್ತಾವ. ಇನ್ನು ಬ್ಯಾಸರ ಆಗೋರ್ಗೆ ನೋಡ್ಬಿಡ್ರಿ ಲಾಗ್ನಾಗ ಇವ ಟಾಪ್ಸ ಇರ್ತಾವ. ಇನ್ನು ದಿನ ಏನು ಹಾಕೋದ ಐಕೆ ಅದ.
ಹ್ಞೂ
ಇದು ಕೂಡ ಯಜಮಾನ್ರು ಕೊಡ್ಸಿದ್ದಾರೆ, ಅಲ್ಲಿ ಮುಂಡ್ರಿಗೆ ಕೊಡ್ಸಿದ್ದಿದ್ದು.
ಹ್ಞೂ ಹ್ಞೂ
ಅಲ್ಲೇ ಎಲ್ಲ ಹಣ್ಣು ಹಣ್ಣು ಆಗತೈತಿ. ಈಗ ಒಂದು 4 ತಿಂಗ್ಳು ಉಟ್ನೇನ
ಈಗ 400 ರೂಪಾಯಿ ಕೊಟ್ಟು ಕೊಡ್ಸಿನ, 400 4 ತಿಂಗಳು, ತಿಂಗ್ಳಿಗೆ 100 ರೂಪಾಯಿ, 3 ತಿಂಗಳು ಬಿಟ್ರೆ ಮುಗೀತು.
ಆಯ್ತು, ಒಂದು 4 ತಿಂಗ್ಳು ಉಡ್ತೀನಿ. 4 ಹಾಂ ಆರಾಮ್ 3-4 ತಿಂಗ್ಳು ಉಡ್ತೀನಿ.
ಹ್ಞೂ 400 ರೂಪಾಯಿ 4 ತಿಂಗಳು, ತಿಂಗ್ಳಿಗೆ 100 ರೂಪಾಯಿ ಬಾಡಿಗೆ ಆದಂಗೆ ಅಂತ.
ಹ್ಞೂ
4 ತಿಂಗಳು ಬಿಟ್ಬಿಡು.
ಅಷ್ಟೇ. ನನ್ನ ಡ್ರೆಸ್ ಆಲ್ಮೋಸ್ಟ್ ಇಂಥವೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ತರ್ಸಿರ್ತೀವಲ್ಲ ರೀ ರೇಟ್ನ್ಯಾಗ ಅಷ್ಟೇ ರೀ. 4-5 ತಿಂಗ್ಳು ಉಡ್ತೀನಿ ನಾನು. ಅದು ರಫಾಗಿ ಯೂಸ್ ಮಾಡ್ತೀವಿ ಅಂತೇಳಿ ಸೂಕ್ಷ್ಮಾಗಿ ಎತ್ತಿಟ್ಟು ಎತ್ತಿಟ್ಟು ಯೂಸ್ ಮಾಡಿದ್ರೆ ಬರ್ತಾವೆ ಓದ್ತೀವಿ. ನಮ್ಮ ಇಟ್ಟು ಬಿಡ್ತೀನಿ ನಾನು.
ಅಷ್ಟು ಕಾಸ್ಟ್ಲಿ ಅಂದ್ರೆ ನೀ ಹಂಗೆ ಅವನ್ನ ಇಟ್ಬಿಡ್ತೀಯ, ಅಲ್ಲೇ ಅಲ್ಲೇ ಕೊಳತು ಬಿಡ್ತಾವೆ.
ಕರೆಕ್ಟ್ ಕರೆಕ್ಟ್ ಇಡೋದೇ ಜಾಸ್ತಿ ನಾನು ಹಾಕೊಳ್ಳೋದು.
ಹಿಂಗೆ ತರೋದು ಬೇಷ್ ಅಂತ ನಂಗೆ ತರೋದು. ಒಂದು ಸೀರೆ ತೊಗೊಂಬಂದಿರಿ ಪ್ರೆಗ್ನೆಂಟ್ ಇದ್ದಾಗ, ಮನ್ವಿತನ ಪ್ರೆಗ್ನೆಂಟ್ ಇದ್ದಾಗ ಅದಲ್ಲೇ ಕುಂತು ಮೊನ್ನೆ ತನ್ಮಯನ ಬರ್ಡೇಗೆ ಅವಾಗ ಹೊಲ್ಸಿ ಅದನ್ನು ಜಂಪರ್ ಬ್ಲೌಸ್ ಅವಾಗ ಹೊಲಿಸಿ ಇದು ಮಾಡಲ್ಲ.
ಬ್ಲೌಸ್
ಹಾಗಾಗಿ ಅಷ್ಟು ಕಾಸ್ಟ್ಲಿ ತರಕ್ಕೆ ಹೋಗಲ್ರಿ ನಾ. ಡೈಲಿ ಅವ್ರು ತೊಗೊಂಡ್ರೆ ತೊಟ್ಟು ಮುಗಿಸ್ಬಿಡ್ತಾರೆ, ನಮಗೂ ಖುಷಿ ಆಗುತ್ತೆ ಅಂದಿದ್ದಕ್ಕೂ.
ಇದೊಂದು ಹಾಕೊಂಡು ಒಳ್ಳೆ ರೆಡ್ ಕಲರ್ ಚಂದ ಐತಿ.
ಹ್ಞೂ ಈಗ ಚಂದಿಲ್ಲ, ಬಿರ್ಸು ಮೂಳ ಇದು, ಬಿರ್ಸು ಮೂಳ ಅಂತ ಅಂದು ಬೈದಿ.
ಚಂದ ಐತಿ. ಹೌದು, ಇರೋದೇನು ಸ್ವಲ್ಪ ಬಿರ್ಸ ಅನ್ಸುತ್ತೆ ರೀ, ಅಂದ್ರೆ ರಫ್ ಐತಿ. ನೀರ್ಗೆ ಹಾಕಿನ ಸರಿ ಬ್ಲೆಂಡ್ ರೀ, ಮೆಟೀರಿಯಲ್ ಕಾಟನ್ ಬ್ಲೆಂಡು. ನೀರ್ಗೆ ಹಾಕಿಂದ ಸ್ವಲ್ಪ ಸಾಫ್ಟ್ ಬರ್ತೈತಿ.
ಕಾಂಬಿನೇಷನ್ ಏನೈತೆ ಅರಿಶಿನ ಕುಂಕುಮ ಐತೆ, ಅದಕ್ಕೆ ನಂಗೆ ಭಾಳ ಲೈಕ್ ಆಗ್ತದೆ.
ಅರಿಶಿನ ಕುಂಕುಮ
ಜಾಯಿಂಟ್ ಇದು ಕೊಂಬೋ ಕಲೆಕ್ಷನ್ ಅದು.
ಕೊಂಬೋ ಸರಿ ಸರಿ.
ಇಂಗ್ಲೀಷಿಗೆ ಡ್ಯಾಶ್ ಡ್ಯಾಶ್.
ನೀ ಹೇಳಿದ ಕರೆಕ್ಟ್. ಕೊಂಬೋ ಸಿಂಪಲಾಗಿ ಒಂದು ವರ್ಕ್ ಬಂದೈತ್ರಿ, ಸ್ಟೋನ್ ವರ್ಕ್ ಚಂದ ಐತಿ.
ಅದ್ರ ಜೊತೆ ಪ್ಯಾಂಟ್ ಕೊಟ್ರೆ ಇನ್ನೂ ಚಲೋ ಆಕೈತೇನ?
ಹ್ಞೂ, ಬರಲ್ಲ ಅವಕ್ಕೆ ಮತ್ತೆ.
ಈಗ ಆಫರ್ ಐತೆ ಫ್ಲಿಪ್ಕಾರ್ಟ್ನಾಗ, ಯಾವಾರ ಮತ್ತೆ ಎರಡು ಲಗಿನ ಗಿಗಿನ ಹಾಕಿಬಿಡೋದು ಜೊತೆಗೆ.
ಹ್ಞೂ
ಅದೊಂದು 100-200 ರೂಪಾಯಿ ಬರ್ತಾವೆ, 500 ರೂಪಾಯ್ದಾಗ ಮತ್ತೆ 3 ತಿಂಗ್ಳು ಜಗ್ತೈತಿ.
ಹ್ಞೂ ಸರಿ, ನಿಲ್ಸ್. ಈಗ ನೋಡ್ರಿ, ಇದೊಂದು ಹಾಕ್ಕೊಂಡೆ. ಈ ಥರ ಐತಿ, ಚಂದ ಐತಲ್ರಿ?
ಹ್ಞೂ.
ನಂಗೆ ರೆಡ್ ಕಲರ್ ಚಂದ ಇಷ್ಟ ಆಗ್ತೈತಿ ನಂಗೆ.
ಮಿರರ್ ನೋಡಕತ್ತೀನ.
ಹ್ಞೂ,
ಹ್ಞೂ.
ಚಂದ ಐತಿಲ್ಲ?
ಚಂದ ಐತಿ.
ಸೊ ಸೈಜ್ ಫಿಟ್ಟಿಂಗ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಹಿಡ್ಸೋದು ಬೇಡ, ಏನು ಬೇಡ, ಹಂಗೆ ಹಾಕ್ಕೊಬೋದು. ಹ್ಞೂ.
ಹ್ಞೂ.